ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಧನ್ಯವಾದಗಳು. ಧನಸ್ಸು ರಾಶಿ ಸಜಿಟೇರಿಯಸ್, ಈ ಆಗಸ್ಟ್ ಮಂತಲ್ಲಿ ಏನು ಬದಲಾವಣೆಗಳಾಗುವಂಥದ್ದು, ಬೆಳವಣಿಗೆಗಳಾಗುವಂಥದ್ದು ನೋಡೋಣ. ನೀವು ತುಂಬ ತುಂಬ ಸೌಂದರ್ಯದ ಕಡೆ ಗಮನನ ಕೊಡ್ತೀರಾ, ಸಕ್ಸಸ್ ಕಡೆ ತುಂಬ ಗಮನ ಕೊಡ್ತೀರಾ, ಬೆಲೆ ಬಾಳುವ ವಸ್ತುಗಳನ್ನು ತಗೋತೀರಾ ನೀವು ಈ ಮಂತಲ್ಲಿ ಅಂತ ಬಂದಿರುವಂಥದ್ದು. ತುಂಬ ಸಕ್ಸಸ್ ಕಡೆ ತುಂಬ ಗಮನನ ಕೊಡ್ತೀರಾ, ದುಡ್ಡಿನ ವಿಚಾರದಲ್ಲೂ ಕೂಡ ತುಂಬ ಗಮನನ ಕೊಡ್ತಾ ಇದ್ದೀರಾ ಕೆಲವರು. ಅದೊಂದು ಟ್ರಾನ್ಸ್ಫಾರ್ಮೇಷನ್ ಆಗಬೇಕು, ನನ್ನ ಜೀವನದಲ್ಲಿ ಒಂದು ಬದಲಾವಣೆಗಳಾಗಬೇಕು ಅನ್ನೋದ್ರ ಕಡೆ ಗಮನನ ಕೊಡ್ತೀರಾ ಅಂತಲೂ ಇದೆ. ಮತ್ತು ಇನ್ನು ಬೆಲೆ ಬಾಳುವ ವಸ್ತುಗಳನ್ನು ತಗೋತೀರಾ, ಸಕ್ಸಸ್ಸನ್ನು ಕಾಣ್ತೀರಾ. ನೀವು ತುಂಬ ಸೌಂದರ್ಯದ ಕಡೆ ತುಂಬ ಹೆಚ್ಚಿನ ಗಮನನ ಕೊಡ್ತೀರಾ ಈ ಮಂತಲ್ಲಿ ಅಂತ ಬಂದಿರುವಂಥದ್ದು. ಮತ್ತು ತುಂಬ ತುಂಬ ಶ್ರೀಮಂತರಾಗಿ ಇರೋದಕ್ಕೆ ಟ್ರೈ ಮಾಡ್ತೀರಾ ಈ ಮಂತಲ್ಲಿ. ಶ್ರೀಮಂತಿಕೆಯನ್ನು ತುಂಬ ಎಕ್ಸ್ಪೆಕ್ಟ್ ಮಾಡುವಂಥದ್ದು ಈ ಮೈಂಡಲ್ಲಿ ಇರುವಂಥದ್ದು ಈ ಮಂತಲ್ಲಿ ಆಗತ್ತೆ. ತುಂಬ ಎಕ್ಸ್ಪೆಕ್ಟೇಷನ್ನ ಇಟ್ಕೊಳ್ಳುವಂಥದ್ದು, ಇದನ್ನು ಮಾಡಬೇಕು, ನಾನು ಸಕ್ಸಸ್ ಮಾಡಬೇಕು, ಈ ಥರ ಒಂದು ಮೈಂಡಲ್ಲಿ ಇರುವಂಥದ್ದು. ಒಂದು ಬೆಲೆ ಬಾಳೋ ವಸ್ತುಗಳ ಮೇಲೆ, ಒಂದು ಕೆಲಸದ ವಿಚಾರವಾಗಿ, ಮತ್ತು ನಿಮ್ಮ ಮೈಂಡಲ್ಲಿ ಒಂದು ಟ್ರಾನ್ಸ್ಫಾರ್ಮೇಷನ್ ಆಗಬೇಕು, ನಾನು ಇದೇ ಥರ ಇದ್ದರೆ ಸರಿ ಹೋಗಲ್ಲ ಅನ್ನೋ ಮೈಂಡ್ ನಿಮಗೆ ಈ ಮಂತಲ್ಲಿ ಬರುತ್ತೆ ಅಂತಲೂ ಇದೆ. ಮತ್ತು ಯಾವ ದೇವರ ಆಶೀರ್ವಾದ ಸಿಗುತ್ತೆ ಅಂತ ಇದೆ. ಮತ್ತು ಯಾರೋ ನಿಮ್ಮ ನಿಮ್ಮ ಪರ್ಸನ್ನ ಮಿಸ್ ಮಾಡ್ಕೋತಾ ಇದ್ದೀರಾ ಅಂತಲೂ ಕೂಡ ಇದೆ. ನಿಮ್ಮ ಪರ್ಸನ್ ಮಿಸ್ ಮಾಡ್ಕೋತಾ ಇದ್ದೀನಿ, ಈ ಮಂತಲ್ಲಾದರೂ ನಾನು ಮೀಟ್ ಮಾಡ್ತೀನ ಅಂತಲೂ ಇರ್ಬೋದು. ಮತ್ತು ಕೆಲವರು ಇಲ್ಲಿ ಎಂಗೇಜ್ಮೆಂಟ್ ಬಗ್ಗೆನೂ ಯೋಚನೆ ಮಾಡ್ತಾ ಇದ್ದೀರಾ ಅಂತಲೂ ಇಲ್ಲಿ ಇದೆ. ಎಂಗೇಜ್ಮೆಂಟ್ ಆಗುತ್ತಾ, ಮದುವೆ ಆಗುತ್ತಾ ಅನ್ನೋದ್ರ ಕಡೆ, ನನ್ನ ಲೈಫ್ ಚೇಂಜ್ ಆಗುತ್ತಾ ಅಂತಲೂ ಕೆಲವರು ಯೋಚನೆ ಮಾಡ್ತಾ ಇದ್ದೀರಾ. ಯಾವ ದೇವರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ ಅಂತ ನೋಡೋಣ. ಆಗಸ್ಟ್ ಮಂತಲ್ಲಿ ಲಕ್ಷ್ಮೀ ದೇವಿಯ ಅನುಗ್ರಹ ನಿಮ್ಮ ಮೇಲೆ ಇದೆ. ಆಗಸ್ಟ್ ಮಂತಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಸ್ಟಾರ್ಟ್ ಆಗುತ್ತೆ. ಇದು ಆಗಸ್ಟ್ ಮಂತಲ್ಲಿ ಆಲ್ಮೋಸ್ಟ್ ಏನು ಅಂತಂದರೆ ವರಮಹಾಲಕ್ಷ್ಮಿ ಈ ಮಂತಲ್ಲಿ ನಿಮಗೆ ವರಮಹಾಲಕ್ಷ್ಮಿಯ ಕೃಪೆ ಇದೆ. ನೀವು ಅಂದ್ಕೊಂಡಿರೋದನ್ನು ನೀವು ಮಾಡ್ತೀರ. ತುಂಬ ಸಕ್ಸಸ್ ನಿಮ್ಮ ಜೀವನಕ್ಕೆ ಬರುತ್ತೆ, ತುಂಬ ಯಶಸ್ಸು ನಿಮ್ಮ ಜೀವನಕ್ಕೆ ಬರ್ತಾ ಇದೆ, ಬದಲಾವಣೆಗಳು ಆಗುವಂಥದ್ದು, ಅವರ ಅನುಗ್ರಹ ಇದೆ ನಿಮ್ಮ ಮೇಲೆ. ತುಂಬ ಯಶಸ್ಸು, ತುಂಬ ಎತ್ತರವಾಗಿ ನೀವು ಜೀವನದಲ್ಲಿ ಫ್ಯೂಚರಲ್ಲಿ ತುಂಬ ಚೆನ್ನಾಗಿ ಇರ್ತೀರ ಅಂತಲೂ ಇದೆ ಇಲ್ಲಿ. ಮತ್ತು ತುಂಬ ಯಾರೆಲ್ಲ ಇಲ್ಲಿ ಫೈನಾನ್ಷಿಯಲಿ ವಿಚಾರವಾಗಿ ತುಂಬ ಹೆಸರು ಮಾಡಬೇಕು ಅಂತ ಅಂದ್ಕೊಂಡಿರೋರು ಕೂಡ ತುಂಬ ಹೆಸರನ್ನು ಮಾಡ್ತೀರಾ ನೀವು. ಫೈನಾನ್ಷಿಯಲಿ ವಿಚಾರವಾಗಿ ಹೆಸರು ಮಾಡಬೇಕು ನಾನು ಅಂತ ಯೋಚನೆ ಮಾಡ್ತಾ ಇರೋರು, ಅವರ ಅನುಗ್ರಹ ನಿಮ್ಮ ಮೇಲಿದೆ. ಅವರ ಅನುಗ್ರಹದಿಂದ ನಿಮ್ಮ ಎಲ್ಲ ಕೆಲಸಗಳು ಕೂಡ ಫೈನಾನ್ಷಿಯಲಿ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ ನನಸಾಗುವ ಸಾಧ್ಯತೆ ಇದೆ. ಮತ್ತು ಏನು ಬದಲಾವಣೆಗಳು ಆಗುವಂಥದ್ದು ನೋಡೋಣ ಈ ಮಂತಲ್ಲಿ, ಆಗಸ್ಟ್ ಮಂತಲ್ಲಿ. ತುಂಬ ಬೇಜಾರಲ್ಲಿ ಇದ್ದೀರಾ, ತುಂಬ ಸ್ಟ್ರೆಸ್ಸಲ್ಲಿ ಇದ್ದೀರಾ, ಯಾವುದೋ ಒಂದು ಜಗಳಗಳನ್ನು ನೆನಪು ಮಾಡಿಕೊಂಡು, ಯಾವುದೋ ಒಂದು ಮನಸ್ತಾಪಗಳನ್ನು ನೆನಪು ಮಾಡಿಕೊಂಡು ತುಂಬ ಬೇಜಾರಲ್ಲಿ ಇದ್ದೀರಾ. ನಿಮ್ಮ ಪರ್ಸನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ, ಬರಲಿ ಅಂತ ಕಾಯ್ತಾ ಇದ್ದೀರಾ ಅಂತಲೂ ಇದೆ ಇಲ್ಲಿ. ಇಲ್ಲಿ ಇಂಡಿಪೆಂಡೆಂಟಾಗಿ ಯಾರೆಲ್ಲ ಇದ್ದೀರಾ ಅವರು ಕೂಡ ತುಂಬ ಯೋಚನೆ ಮಾಡ್ತಾ ಇದ್ದೀರಾ ನಿಮ್ಮ ಪರ್ಸನ್ಗೋಸ್ಕರ, ನಿಮ್ಮ ಪರ್ಸನ್ ಬರ್ತಾರಾ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಇಲ್ಲಿ ಒಂದು ಸ್ವಲ್ಪ ತುಂಬ ಸ್ಟ್ರೆಸ್ಸಲ್ಲಿ ಇರ್ತೀರಾ, ಸ್ವಲ್ಪ ಈ ಮಂತಲ್ಲಿ ತುಂಬ ಸ್ಟ್ರೆಸ್ಸಲ್ಲಿ ಇರುವಂಥ ಸಾಧ್ಯತೆ ಇದೆ. ತುಂಬ ಓಡಾಟಗಳಾಗುವಂಥದ್ದು, ತುಂಬ ಮನಸ್ಸಿಗೆ ಬೇಜಾರಾಗುವಂಥದ್ದು ಕೆಲವ್ರಿಗೆ ಇಲ್ಲಿ ಕಾಣಿಸ್ತಾ ಇದೆ. ಒಂದು ಜಗಳ ಆಗುವಂಥದ್ದು, ಫ್ಯಾಮಿಲಿ ಇಶ್ಯೂಸಿಂದ ಒಂದು ಜಗಳ ಕೂಡ ಆಗುತ್ತೆ ಅಂತ ಇಲ್ಲಿ ಇದೆ. ಹುಷಾರಾಗಿ ಇರಿ, ನಿಮ್ಮನ್ನು ನೀವು ಹೊರಗಡೆ ತೊಗೊಂಡು ಬನ್ನಿ, ನೆಗೆಟಿವಿಟಿಯಿಂದ ಹೊರಗಡೆ ತೊಗೊಂಡು ಬನ್ನಿ, ನೆಗೆಟಿವ್ ಆಗಿ ಥಿಂಕ್ ಮಾಡಬೇಡಿ. ನಿಮ್ಮನ್ನು ನೀವು ಕಟ್ ಹಾಕ್ಕೊಂಡಿದ್ದೀರಾ ನಿಮ್ಮ ಪರ್ಸನ್ಗೋಸ್ಕರ, ಬರೀ ಅದೇ ಯೋಚನೆಯಲ್ಲೇ ನೀವು ಇದ್ದೀರಾ. ನಿಮ್ಮ ಪರ್ಸನ್ ನಿಮ್ಮನ್ನು ಮೀಟ್ ಮಾಡೋದಕ್ಕೆ ಬರ್ತಾ ಇದ್ದಾರೆ. ಈ ಮಂತಲ್ಲಿ ನಿಮ್ಮ ಪರ್ಸನ್ ಬರ್ತಾರೆ ಅಂತಲೂ ಇದೆ. ಸಕ್ಸಸ್ಸನ್ನು ಕಾಣ್ತೀರಾ. ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ ಫೈನಾನ್ಷಿಯಲಿ ವಿಚಾರವಾಗಿ ಮತ್ತು ನಿಮ್ಮ ಪರ್ಸನ್ ವಿಚಾರವಾಗಿ, ಫ್ಯಾಮಿಲಿ ವಿಚಾರವಾಗಿ ಯೋಚನೆ ಮಾಡಿ ದೂರ ಯಾರಾಗಿದ್ರಿ ಈ ಮಂತಲ್ಲಿ ಬರೋ ಸಾಧ್ಯತೆ ಇದೆ ಅಂತಲೂ ಇದೆ. ಟ್ರಾವೆಲಿಂಗ್ ಕೂಡ ಮಾಡ್ತಾ ಇದ್ದೀರಾ, ಸಾರಿ, ಟ್ರಾವೆಲಿಂಗ್ ಕೂಡ ಮಾಡಬೇಕು ಅಂತ ಅಂದ್ಕೊಂಡಿರೋರು ಟ್ರಾವೆಲಿಂಗ್ ಮಾಡ್ತಾ ಇದ್ದೀರಾ. ನಿಮ್ಮ ಪರ್ಸನ್ ನಿಮ್ಮನ್ನು ಬಂದು ಕರ್ಕೊಂಡು ಹೋಗ್ತಾರೆ ಅಂತ ಇದೆ. ಇಲ್ಲಿ ಬಂದು ಕರ್ಕೊಂಡು ಹೋಗ್ತಾರೆ. ತುಂಬ ದಿನದಿಂದ ವೆಯ್ಟ್ ಮಾಡ್ತಾ ಇರುವಂಥವ್ರು, ಯಾರೆಲ್ಲ ಪ್ರಾಬ್ಲಮ್ಸ್ಗಳಿಂದ ಇದ್ರಿ, ಇಷ್ಟು ದಿನ ನಿಮ್ಮ ಪರ್ಸನ್ ಬರ್ತಾರಾ ಇಲ್ವೋ ಅಂತ ಯೋಚನೆ ಮಾಡ್ತಾ ಇದ್ರಿ ಅಲ್ವಾ, ಬಂದು ಕರ್ಕೊಂಡು ಹೋಗ್ತಾರೆ ಅಂತ ಬಂದಿರುವಂಥದ್ದು. ಅವರು ಕೂಡ ಬರುವಂಥದ್ದು, ನೀವು ಜರ್ನಿಯನ್ನು ಮಾಡುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಈ ಮಂತಲ್ಲಿ ಇದಾಗಿರುತ್ತೆ. ಏಂಜಲ್ ಕಡೆಯಿಂದ ನಿಮಗೆ ಏನು ಗೈಡೆನ್ಸ್ ಸಿಗುತ್ತೆ ಅಂತ ನೋಡೋಣ.
Angel, please answer. ಧನಸ್ಸು ರಾಶಿ guidance ಕೊಡ್ತಾ ಇದ್ದಾರೆ ಧನಸ್ಸು ರಾಶಿ ಅವ್ರಿಗೆ. ನಾನು ತಗೋಬೇಕು ಅನ್ನಿಸ್ತಿದೆ. Thank you. ಯಾವುದೋ ವಿಚಾರವಾಗಿ ನೋ ಅಂತ ಇದೆ. ಇದು not the right time ಅಂತ ಬಂದಿರುವಂಥದ್ದು. ಮತ್ತು ಆ್ಯಕ್ಷನನ್ನು ಕೆಲವೊಂದು ವಿಚಾರಗಳಲ್ಲಿ ಆ್ಯಕ್ಷನನ್ನು ನೀವು ತಗೋಬೇಕಾಗಿದೆ ಅಂತ ಬಂದಿದೆ. ಆ್ಯಕ್ಷನನ್ನು ತಗೊಳ್ಳಿ. ವಿತಿನ್ ನೆಕ್ಸ್ಟ್ ಫ್ಯೂ ವೀಕ್ಸ್ ಒಳಗಡೆ ಆಗುವಂಥದ್ದು ಇದೆ. ಫ್ಯೂ ವೀಕ್ಸ್ ಒಳಗಡೆ ಆಗುತ್ತೆ ನೀವು ಅಂದ್ಕೊಂಡಿರುವಂಥದ್ದು. ಕೆಲವರಿಗೆ ಇಲ್ಲಿ ಲೇಟ್ ಕೂಡ ಆಗುವಂಥದ್ದು. ಇದು ಒಳ್ಳೆ ಟೈಮ್ ಕೂಡ ಸದ್ಯಕ್ಕೆ ಬಂದಿಲ್ಲ, ಆ ಟೈಮ್ ನಂತರ ಆಗುತ್ತೆ ಅಂತಲೂ ಇಲ್ಲಿ ಕೆಲವ್ರಿಗೆ ಬಂದಿರುವಂಥದ್ದು. No rot sorry not the right time, take action within next few ವೀಕ್ಸಲ್ಲಿ ಅಂತ ಇದೆ. Thank you so much. ಯಾರಿಗೆಲ್ಲ ಇದು ಧನಸ್ಸು ರಾಶಿ ಇಷ್ಟ ಆಯಿತು ರೀಡಿಂಗ್, ಪ್ಲೀಸ್ ಸಬ್ಸ್ಕ್ರೈಬ್, ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.